ನೀವು ನೋಡ್ತಿದ್ದೀರಾ Sagar Update channel. ಇವತ್ತಿನ ವಿಡಿಯೋದಲ್ಲಿ ಮನಸ್ವಿನಿ ಯೋಜನೆ ಮೂಲಕ ಸರ್ಕಾರ ಪಿಂಚಣಿ ಅಮೌಂಟ್ನ ಪ್ರತಿಯೊಬ್ಬ ಮಹಿಳೆಯರಿಗೂ ನೀಡ್ತಿದೆ. ಅಂದರೆ ಯಾವ ಮಹಿಳೆಯರಿಗೆ ಅಂತಂದರೆ, ರಾಜ್ಯದಲ್ಲಿ ಕಡು ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರಲ್ವಾ, ಅಂದರೆ ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರಲ್ವ, ಅಂಥ ಮನೆಯಲ್ಲಿರುವ ಹೆಣ್ಮಕ್ಳಿಗೆ ಮದುವೆನೇ ಆಗಿರಲ್ಲ. ಈಗ ಅಂಥ ಮಹಿಳೆಯರು 40ರಿಂದ 64 ವರ್ಷದೊಳಗೆ ಈಗ ಅವ್ರದ್ದು ಮದುವೆನೇ ಆಗಿಲ್ಲ ಅಂತಂದರೆ, ಈಗ 40ರಿಂದ 64 ವರ್ಷದಲ್ಲಿ ಅವರು ಪಿಂಚಣಿ ಅಮೌಂಟ್ನ ಪಡ್ಕೊಳ್ಳೋಕ್ಕೆ ಎಲಿಜಿಬಲ್ ಇರ್ತಾರೆ, ಅಂದರೆ ಅರ್ಹರಿರ್ತಾರೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಈಗಾಗಲೇ ಸರ್ಕಾರ ಅವಿವಾಹಿತ ಹೆಣ್ಮಕ್ಳಿಗೆ, ಅಂದರೆ ಈಗ ಕಡು ಬಡತನ ರೇಖೆಯಲ್ಲಿ, ಅಂದರೆ ಮನೆಯಲ್ಲಿ ಬೆಳೆದಿರ್ತಕ್ಕಂಥ ಹೆಣ್ಮಕ್ಳಿಗೆ ಮದುವೆ ಆಗಿರುವುದಿಲ್ವ ಅಲ್ವಾ, ಅಂಥ ಮಹಿಳೆಯರಿಗೆ ಸರ್ಕಾರ ಒಂದು ಅಂದರೆ ರೂಲ್ಸ್ನ ತಂದಿದೆ. 40 ವರ್ಷದಿಂದ 64 ವರ್ಷದೊಳಗಿನ ಹೆಣ್ಮಕ್ಳು ಅಂದರೆ ಮದುವೆ ಆಗಿಲ್ಲ ಅಂತಂದರೆ ಈಗ ಆರ್ಥಿಕ ಸೌಲಭ್ಯ ಅಂದರೆ ಸರ್ಕಾರ ಪಿಂಚಣಿ ಅಮೌಂಟ್ನ, ಆ ಸರ್ಕಾರ ನೀಡ್ತಿರುವ ಪಿಂಚಣಿ ಅಮೌಂಟ್ನ ಪಡ್ಕೋಬೋದು. ಅದಕ್ಕೆ ಅರ್ಹತಾ ಮಾನದಂಡಗಳು ಯಾವ್ಯಾವು ಅಂತಂದರೆ ನೋಡ್ಕೋಬೋದು. ಫಲಾನುಭವಿಯು 40ರಿಂದ 64 ವರ್ಷದೊಳಗಿರ್ಬೇಕಂತೆ, ಆಗಲೇ ಹೇಳ್ದಂಗೆ. ನಂತರ ವಾರ್ಷಿಕ ಆದಾಯ, ನೀವು ಗ್ರಾಮೀಣ ಪ್ರದೇಶದಲ್ಲಾದರೂ ವಾಸವಾಗಿರಿ ಅಥವಾ ನಗರ ಪ್ರದೇಶದಲ್ಲಾದರೂ ವಾಸವಾಗಿರಿ, ನಿಮ್ಮ ವಾರ್ಷಿಕ ಆದಾಯ ಅಂದರೆ ವರ್ಷದ ಇನ್ಕಮ್ ಬಂದುಬಿಟ್ಟು 32,000ಕ್ಕಿಂತ ಕಡಿಮೆ ಇರಬೇಕು. ನಂತರ ಅವರು ಯಾವುದೇ ಪಿಂಚಣಿ ಅಮೌಂಟ್ನ ಪಡಿತಿರಬಾರ್ದು ಅಂತಂದರೆ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಅಥವಾ ಈಗ ಸಂಧ್ಯಾ ಸುರಕ್ಷಾ ಯೋಜನೆ ಅಥವಾ ವಿಧವೆ ವೇತನ, ದೇವದಾಸಿ ವೇತನ ಅಥವಾ ಸಾರ್ವಜನಿಕ ಅಥವಾ ಖಾಸಗಿ ಮೂಲಗಳಿಂದ ಯಾವುದೇ ಒಂದು ಪಿಂಚಣಿ ಅಮೌಂಟ್ನ ಪಡೀತಿರಬಾರ್ದು. ಪಡೆಯುತ್ತಿದ್ದರೆ ಇದಕ್ಕೆ ಎಲಿಜಿಬಲ್ ಅಂದರೆ ಅರ್ಹರಿರುವುದಿಲ್ಲ. ನಂತರ ಈ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾದ ದಾಖಲೆಗಳು ಯಾವ್ಯಾವಪ್ಪ ಅಂತಂದರೆ, BPL ಅಂದರೆ ಪಡಿತರ ಚೀಟಿ ಇಲ್ದಿದ್ರೆ ಆದಾಯ ಪ್ರಮಾಣ ಪತ್ರ ಇರುತ್ತಲ್ವ, ಇನ್ಕಮ್ ಪ್ರಮಾಣ ಪತ್ರ, ಇನ್ಕಮ್ ಸರ್ಟಿಫಿಕೇಟ್ ಅದು ಇರಬೇಕು. ನಂತರ ಇಲ್ಲಿ ಚುನಾವಣಾ ಗುರುತಿನ ಚೀಟಿ ಅಥವಾ ವಿಳಾಸದ ಬಗ್ಗೆ ದೃಢೀಕರಣ ದಾಖಲೆ, ವಯಸ್ಸಿನ ಬಗ್ಗೆ ದೃಢೀಕೃತ ಪತ್ರ ಇರಬೇಕಂತೆ. ಚುನಾವಣೆ ಇದು ಗುರುತಿನ ಚೀಟಿ ಇರಬೇಕು, ಎಲೆಕ್ಷನ್ ID card ಇರಬೇಕು. ನಂತರ ಅವಿವಾಹಿತರಂದರೆ ಮದುವೆ ಆಗದೆ ಇರೋರು ತಮಗೆ ವಿವಾಹ ಆಗಿಲ್ಲದಿರುವ ಬಗ್ಗೆ ಸ್ವಯಂ, ಅಂದರೆ ನಿಮಗೆ ಮದುವೆ ಆಗಿಲ್ಲ ಅಂತಂದರೆ ಒಂದು ಸ್ವಯಂ ಪ್ರಮಾಣ ಪತ್ರ ಅಂತಿರುತ್ತೆ, ಅದು ಇರಬೇಕು ನಿಮ್ಮ ಹತ್ರ. ವಿವಾಹ ವಿಚ್ಛೇದಿತರು ವಿಚ್ಛೇದನದ ಸ್ವಯಂ ಘೋಷಿತ ಪ್ರಮಾಣ ಪತ್ರ ಇರಬೇಕು, ಆಗಲೇ ಹೇಳಿದ್ನಲ್ಲ. ಬ್ಯಾಂಕ್ ಮತ್ತು ಅಂಚೆ ಖಾತೆ ವಿವರಗಳಂದರೆ ಬ್ಯಾಂಕು ಅದ್ರದ್ದು ವಿವರಗಳು ಇರಬೇಕು.
ನಂತರ ಬಂದು ನಿಮ್ಮಲ್ಲಿ ಆಧಾರ್ ಕಾರ್ಡ್ ಕಂಪಲ್ಸರಿ ಇರಲೇಬೇಕು. ಸರ್ಕಾರ ಪಿಂಚಣಿ ಅಮೌಂಟ್ನ 800 ರೂಪಾಯಿ ಕೊಡ್ತಿದೆ. ಬಡತನ ರೇಖೆಗಿಂತ ಕೆಳಗಿರುವ ಹೆಣ್ಮಕ್ಳಿಗೆ ಮದುವೆನೇ ಆಗಿರಲ್ವಲ್ವ, ಅದಕ್ಕೆ ಸರ್ಕಾರ ಒಂದು ರೂಲ್ಸ್ನ ತಂದಿದೆ, 800 ರೂಪಾಯಿ ಕೊಡ್ತಿದೆ. ಈಗ ಅರ್ಜಿದಾರರು ಎಲ್ಲಿ ಬಂದುಬಿಟ್ಟು ಅರ್ಜಿನ ಸಲ್ಲಿಸಬೇಕು ಅಂತಂತಂದರೆ, ವಾಸಸ್ಥಳ ವ್ಯಾಪ್ತಿಯ ಅಟಲ್ ಜಿ ಜನಸ್ನೇಹಿ ಕೇಂದ್ರದ ಮೂಲಕ ಅರ್ಜಿ ಸಲ್ಲಿಸ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.